ಗೆಳೆಯರೇ, ಧರ್ಮಕ್ಷೇತ್ರಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು ಆಹಾರ ದೇವತೆಯ ತಾಣ. ಅಲ್ಲಿ ದೇವಿಯನ್ನ ಮೆಚ್ಚಿಸೋದಕ್ಕೆ ಭಕ್ತರು ಉಪವಾಸ ವ್ರತಗಳನ್ನ ಕೈಗೊಳ್ಳುವುದನ್ನ ಆ ದೇವಿ ಮೆಚ್ಚೋದಿಲ್ಲ. ಇಡೀ ವಿಶ್ವದ ಹಸಿವನ್ನ ನೀಗಿಸಿದ ದೇವತೆ ಅವಳು. ಸಹ್ಯಾದ್ರಿಯ ಮಡಿಲಿನಲ್ಲಿ ನಿಂತು ಬ್ರಹ್ಮಾಂಡವನ್ನ ಪೋಷಿಸ್ತಾ ಇದ್ದಾಳೆ ಅಂತ ನಂಬಲಾಗುತ್ತೆ. ಹಾಗಾದ್ರೆ ಆ ದೇವಾಲಯ ಯಾವುದು, ಅಲ್ಲಿನ ಸ್ಥಳ ಮಹಾತ್ಮೆ ಏನು ಅನ್ನೋದನ್ನ ನೋಡೋಣ ಬನ್ನಿ. ಸ್ನೇಹಿತರೆ, ನಾನು ಆಹಾರದ ದೇವತೆ ಅಂದಾಗ್ಲೇ ನಿಮಗೆ ಆ ದೇವಾಲಯದ ಕುರಿತಾಗಿ ತಿಳಿದಿರುತ್ತೆ. ಎತ್ತ ನೋಡಿದ್ರೂ ಹಚ್ಚ ಹಸಿರ ಪರ್ವತಗಳ ಸಾಲು, ಅವುಗಳ ಮಧ್ಯೆ ಬಳುಕುತ್ತಾ ಹರಿಯುವ ಭದ್ರೆ. ಈ ಭದ್ರೆಯ ತಟದಲ್ಲಿ ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿ ಪ್ರಕೃತಿ ಸೌಂದರ್ಯವನ್ನೆಲ್ಲ ಮೈದುಂಬಿಕೊಂಡು ನಿಂತಿರೋ ಪ್ರದೇಶ horanadu, ತಾಯಿ ಅನ್ನಪೂರ್ಣೇಶ್ವರಿಯ ನೆಲೆಬೀಡು. ಈ ದೇವಾಲಯವನ್ನ ವೀಕ್ಷಿಸೋದಕ್ಕೆ, ತಾಯಿ ಅನ್ನಪೂರ್ಣೆಯ ದರ್ಶನಕ್ಕಾಗಿ ನಾನಾ ಕಡೆಗಳಿಂದ ಜನ ಹೊರನಾಡಿಗೆ ಆಗಮಿಸ್ತಾರೆ. ಸ್ನೇಹಿತರೆ, ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಹೊರನಾಡಿನಲ್ಲಿ ಈ ದೇವಾಲಯವಿದೆ. ಭದ್ರಾ ನದಿಯಿಂದ ಕೊಂಚ ಒಳಭಾಗದಲ್ಲಿ ಸಹ್ಯಾದ್ರಿಯ ಗುಡ್ಡ ಬೆಟ್ಟಗಳ ನಡುವಿನ ದಿಬ್ಬದ ಮೇಲೆ ಈ annapoorneshwari ದೇವಾಲಯವನ್ನ ನಿರ್ಮಾಣ ಮಾಡಲಾಗಿದೆ. ಹಸಿರು ಸಿರಿಯ ನಡುವೆ ಮುತ್ತಿನಂತೆ ಕಂಗೊಳಿಸುವ ಈ ದೇವಾಲಯಕ್ಕೆ ಸಹ್ಯಾದ್ರಗಿರಿಯೇ ದಿಕ್ಪಾಲಕರಂತೆ ರಕ್ಷಣೆಯನ್ನ ನೀಡುತ್ತಿದೆ ಅನ್ನೋದು ವಿಶೇಷ. ಅನ್ನ ಅಂದ್ರೆ ಆಹಾರ ಅನ್ನೋದನ್ನ ಸೂಚಿಸಿದ್ರೆ ಪೂರ್ಣೆ ಅನ್ನೋದು ಸಂಪೂರ್ಣತೆಯನ್ನು ಸೂಚಿಸುತ್ತೆ. ಹೀಗಾಗಿ ಶಿವಸತಿ ಈಶ್ವರಿಯ ಒಂದು ಸ್ವರೂಪವಾಗಿರೋ ತಾಯಿ annapoorneshwari ಸಮೃದ್ಧತೆಯ ಸಂಕೇತ. ಆಕೆಯನ್ನ ಶಿವಸತಿ parvati ಆದಿಶಕ್ತಿಯ ಒಂದು ಸ್ವರೂಪ ಅಂತ ಕರೆಯಲಾಗುತ್ತೆ. ದುರ್ಗೆಯ annapoorneshwari ಅವತಾರದ ಕುರಿತಾಗಿಯೂ ಅನೇಕ ಪುರಾಣ ಕಥೆಗಳು, ಜನಪದ ಕಥೆಗಳು ಕೇಳಿಬರುತ್ತವೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ ಅನ್ನೋ ಜನಪದ ಗೀತೆಯನ್ನ ನೀವೆಲ್ಲ ಕೇಳಿರಬಹುದು. shiva ತ್ರಿಮೂರ್ತಿಗಳಲ್ಲಿ ಒಬ್ಬ. ಹಾಗಾದ್ರೆ ಅವನು ಭಿಕ್ಷೆ ಬೇಡೋ ಸ್ಥಿತಿ ಯಾಕೆ ಬಂತು? ಅನ್ನಪೂರ್ಣೇಶ್ವರಿಗೂ ಶಿವನ ಭಿಕ್ಷೆಗೂ ಎತ್ತಣದ ಸಂಬಂಧ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಮೂಡಿರಬಹುದು. ಶಿವನು ಭಿಕ್ಷೆ ಬೇಡಿದ್ದು ಹಾಗೂ ತಾಯಿ ಅನ್ನಪೂರ್ಣೆಯ ಅವತಾರಕ್ಕೂ ಖಂಡಿತವಾಗಿಯೂ ಸಂಬಂಧವಿದೆ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾ ಮ ದೇಹಿ ಚ parvati. shiva ಲಯಕರ್ತ, ಅವನು ಪ್ರಾಪಂಚಿಕ ಸುಖವನ್ನ ಮೀರಿದವನು. ಒಂದು ಬಾರಿ ಹೀಗೆ ಪಾರ್ವತಿಗೂ ಶಿವನಿಗೂ ಪ್ರಾಪಂಚಿಕ ವಿಷಯಗಳ ಕುರಿತಾಗಿ ಚರ್ಚೆ ಶುರುವಾಗುತ್ತೆ. shiva ಅನ್ನ ಆಹಾರ ಸೇರಿದಂತೆ ಈ ಪ್ರಪಂಚದಲ್ಲಿರೋ ಎಲ್ಲವೂ ಮಾಯೆ ಅಂತ ಹೇಳಿದ್ರೆ, ಶಿವೆ ಆಹಾರ ಅನ್ನೋದು ಭ್ರಮೆ ಅಲ್ಲ ಅಂತ ಮಹಾದೇವನೊಂದಿಗೆ ವಾದಕ್ಕೆ ಇಳಿತಾಳೆ. ಆದ್ರೆ ಈಶಾ ಈ ವಾದವನ್ನ ಒಪ್ಪಿಕೊಳ್ಳೋದೇ ಇಲ್ಲ. ಹೀಗಾಗಿ ಮಹಾದೇವಿ ಶಂಕರನಿಗೆ ಆಹಾರ ಅನ್ನೋದು ಭ್ರಮೆ ಅಲ್ಲ ಅನ್ನೋದನ್ನ ಸಾಬೀತುಪಡಿಸಿ ತೋರಿಸೋದಕ್ಕಾಗಿ ಕೈಲಾಸದಿಂದ ಕಣ್ಮರೆಯಾಗಿ ಬಿಡ್ತಾಳೆ. ಆಗ ಅವಳಿಂದ ಅಂದ್ರೆ ಆದಿಶಕ್ತಿಯಿಂದ ಸೃಷ್ಟಿಯಾಯಿತು ಅಂತ ಹೇಳಲಾಗೋ ಈ ಪ್ರಪಂಚದ ಸ್ಥಿತಿ ಲಯಗಳಲ್ಲಿ ಏರುಪೇರಾಗತೊಡಗುತ್ತೆ. ಪ್ರಕೃತಿ ಸ್ತಬ್ಧವಾಗಿ ಬಿಡುತ್ತೆ. ಪರಿಣಾಮ ಅನಾವೃಷ್ಟಿಯಿಂದ ಜಗತ್ತು ಕಂಗಾಲಾಗುತ್ತೆ. ಬರಗಾಲದಿಂದ ಹಾಹಾಕಾರ ಬೀಳುತ್ತೆ. ಅನ್ನ ಇಲ್ಲ, ನೀರಿಲ್ಲ, ಗಿಡ ಮರಗಳಲ್ಲಿ ಹಸಿರೇ ಇಲ್ಲ. ಜನ ದಾರಿ ತೋಚದೆ ದೇವರ ಮೊರೆ ಹೋಗ್ತಾರೆ. ಆಗ shiva ಜಗನ್ಮಾತೆಯ ಮೊರೆ ಹೋಗಿ ಆಹಾರ ಅನ್ನೋದು ಭ್ರಮೆ ಅಲ್ಲ ಅನ್ನೋ parvati ಯ ಮಾತಿಗೆ ಸಮ್ಮತಿಯನ್ನ ನೀಡ್ತಾನೆ. ಆ ಸಂದರ್ಭ ಮಹಾದೇವಿ ಅನ್ನಪೂರ್ಣೇಶ್ವರಿಯ ಅವತಾರವನ್ನ ತಾಳಿ shiva ಸೇರಿದಂತೆ ಜಗತ್ತಿನ ಹಸಿವನ್ನ ನೀಗಿಸ್ತಾಳೆ ಅನ್ನೋದು ಒಂದು ಪೌರಾಣಿಕ ಕತೆ. ಸ್ನೇಹಿತರೆ, ಇನ್ನೊಂದು ಕಥೆಯ ಪ್ರಕಾರ ಶಿವನನ್ನ ಬ್ರಹ್ಮಹತ್ಯಾ ದೋಷದಿಂದ ಮುಕ್ತಗೊಳಿಸುವುದಕ್ಕಾಗಿ parvati ದೇವಿ annapoorneshwari ಸ್ವರೂಪವನ್ನ ಧಾರಣೆ ಮಾಡಿದ್ಲು ಅಂತ ಹೇಳಲಾಗುತ್ತೆ. ಮೂಲತಃ ಸೃಷ್ಟಿಕರ್ತ ಬ್ರಹ್ಮ ಪಂಚಮುಖಿ. ಅವನ ಅಹಂಕಾರದಿಂದ ಕೂಡಿದ ಐದನೇ ತಲೆಯನ್ನ ಭೈರವ ರೂಪಿಯಾಗಿ shiva ಸಂಹಾರ ಮಾಡ್ತಾನೆ ಅಂತ ಹೇಳಲಾಗುತ್ತೆ. ಹಾಗೆ ಬ್ರಹ್ಮನ ಐದನೇ ತಲೆಯನ್ನ ಕತ್ತರಿಸಿದಾಗ ಆ ತಲೆ ಶಿವನ ಕೈಗೆ ಅಂಟಿಕೊಳ್ಳುತ್ತೆ. ಹಾಗೆ ಅವನಿಗೆ ಬ್ರಹ್ಮಹತ್ಯಾ ದೋಷವು ತಗಲಿಬಿಡುತ್ತೆ. ಕೈಗೆ ಬ್ರಹ್ಮನ ತಲೆ ಅಂಟಿಕೊಂಡ ಕಾರಣ ಅವನನ್ನ ಕಪಾಲಿ ಅಂತಲೂ ಕರೆಯಲಾಗುತ್ತೆ. ಈ ದೋಷದಿಂದ ಮುಕ್ತನಾಗಲು shiva ಭಿಕ್ಷೆ ಬೇಡಬೇಕಾಗಿ ಬರುತ್ತೆ. ಪುರಾಣ ಕಥೆಗಳ ಪ್ರಕಾರ ಕೈಗಂಟಿಕೊಂಡ ಕಪಾಲ ಸಂಪೂರ್ಣವಾಗಿ ಧಾನ್ಯ ಆಹಾರಗಳಿಂದ ಕೂಡಿಕೊಳ್ಳದ ಹೊರತು ಶಿವನಿಗೆ ಶಾಪದಿಂದ ವಿಮೋಚನೆ ಸಿಗದು. ಎಷ್ಟು ಭಿಕ್ಷೆ ಬೇಡಿದ್ರೂ ಶಿವನ ಕೈಗಂಟಿಕೊಂಡಿದ್ದ ಕಪಾಲ ತುಂಬದೇ ಹೋದಾಗ ಚಿಂತಾಕ್ರಾಂತಳಾಗಿ ಹೋದ parvati ದೇವಿಯೇ ಸಾಕ್ಷಾತ್ annapoorneshwari ರೂಪ ತಾಳಿ ಶಿವನಿಗೆ ಭಿಕ್ಷೆ ನೀಡಿ ಅವನ ಕೈಗೆ ಅಂಟಿಕೊಂಡಿದ್ದ ಕಪಾಲ ತುಂಬುವಂತೆ ಮಾಡ್ತಾಳೆ. ಆ ಮೂಲಕ ಶಿವನನ್ನ ಶಾಪಮುಕ್ತಳಾಗಿಸಿದಳು ಅಂತ ಹೇಳಲಾಗುತ್ತೆ. ಅಂತಹ annapoorneshwari ಹೊರನಾಡಿನಲ್ಲಿ ನೆಲೆ ನಿಂತು ಈ ಪರಿಸರವನ್ನ ಸಮೃದ್ಧವಾಗಿಸಿದ್ದಾಳೆ ಅಂತ ಇಲ್ಲಿನ ಸ್ಥಳ ಪುರಾಣಗಳು ಹೇಳುತ್ತವೆ. ಸ್ನೇಹಿತರೆ, ಹೊರನಾಡಿನ ಈ ದೇವಾಲಯವನ್ನ 8ನೇ ಶತಮಾನದಲ್ಲಿ ಅಗಸ್ತ್ಯ ಮಹಾಮುನಿಗಳು ಸ್ಥಾಪನೆ ಮಾಡಿದ್ರು ಅಂತ ಇಲ್ಲಿನ ಸ್ಥಳ ಪುರಾಣಗಳು ಹೇಳುತ್ತವೆ. ಇನ್ನು ದೇವಾಲಯದ ಅರ್ಚಕ ಕುಟುಂಬದವರು ಹಲವು ತಲೆಮಾರುಗಳಿಂದ ಅಂದ್ರೆ ಸುಮಾರು 400 ವರ್ಷಗಳಿಂದ ಈ ದೇವಾಲಯದಲ್ಲಿ ಸೇವೆ ಮಾಡಿಕೊಂಡು ಬಂದಿದ್ದಾರೆ. ಮುಖ್ಯಧಾರೆಗಿಂತ ಕೊಂಚ ಒಳಭಾಗದಲ್ಲಿ ಇದ್ದ ಕಾರಣ ಭದ್ರೆಯ ದಡದಾಚೆ ಗುಡ್ಡಗಳ ಮಧ್ಯೆ ಸ್ಥಾಪನೆಯಾಗಿದ್ದ ಕಾರಣದಿಂದಾಗಿ ಸುಮಾರು 20ನೇ ಶತಮಾನದವರೆಗೂ ಹೀಗೊಂದು ಪುರಾಣ ಐತಿಹ್ಯವುಳ್ಳ ದೇವಾಲಯ ಇದೆ ಅನ್ನೋದು ಬಹಳಷ್ಟು ಮಂದಿಗೆ ಗೊತ್ತೇ ಇರಲಿಲ್ಲ ಅನ್ನೋದನ್ನ ಇಲ್ಲಿ ನಾವು ಗಮನಿಸಬೇಕು. ಇನ್ನು ಈ ದೇವಾಲಯವನ್ನ 1973ರಲ್ಲಿ ನವೀಕರಣಗೊಳಿಸಲಾಯಿತು. ಸಮುದ್ರ ಮಟ್ಟದಿಂದ ಸುಮಾರು 831 ಮೀಟರ್ ಎತ್ತರದಲ್ಲಿರೋ ಈ ದೇವಾಲಯದ ವಾಸ್ತುಶಿಲ್ಪವನ್ನ ನೋಡೋದಾದ್ರೆ ಮುಖ್ಯ ದೇವಾಲಯದ ಸಂಕೀರ್ಣವನ್ನು ತಲುಪೋದಕ್ಕಾಗಿ ಮೆಟ್ಟಿಲುಗಳನ್ನ ನಿರ್ಮಾಣ ಮಾಡಲಾಗಿದೆ. ಹಾಗೆ ದೇವಾಲಯದ ಪ್ರವೇಶ ದ್ವಾರದ ಸುತ್ತಲೂ ಹಿಂದೂ ದೇವತೆಗಳ ಮೂರ್ತಿಗಳನ್ನ ಕಾಣಬಹುದು. ಇನ್ನು ದೇವಾಲಯದ ಚಾವಣಿ ಹಾಗೂ ಗೋಡೆಗಳನ್ನ ಕೂಡ ಕೆತ್ತನೆಗಳಿಂದ ಅಲಂಕರಿಸಲಾಗಿದೆ. ದೇವಾಲಯದ ಗರ್ಭಗೃಹವನ್ನ ಆದಿಶೇಷ ಸುತ್ತುವರೆದಿದ್ದಾನೆ. ಇನ್ನು ಪದ್ಮಪೀಠ, ಕೂರ್ಮ ಹಾಗೂ ಅಷ್ಟಗಜಗಳನ್ನ ಒಳಗೊಂಡಿದೆ. ಹಾಗೆ ನಿಂತಿರುವ ಭಂಗಿಯಲ್ಲಿರುವ ಅನ್ನಪೂರ್ಣೆ ಚತುರ್ಭುಜೆ. ತನ್ನ ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ದೇವಿ ಗಾಯತ್ರಿ ಹಾಗೂ ಶ್ರೀಚಕ್ರಗಳನ್ನ ಹಿಡಿದಿದ್ದಾಳೆ. ವಿಗ್ರಹದ ಪಾದದಿಂದ ಶಿರದವರೆಗೆ ಸ್ವರ್ಣಾಲಂಕಾರವನ್ನು ಮಾಡಲಾಗಿದೆ. ಈ ದೇವಾಲಯದ ಸುತ್ತಲೂ ಹಚ್ಚ ಹಸಿರಿನಿಂದ ಕಂಗೊಳಿಸುವ ಗದ್ದೆ ತೋಟಗಳಿವೆ. ಸಹ್ಯಾದ್ರಿಯ ಸಾಲಿಗೆ ಸೇರಿದ ಬೆಟ್ಟಗಳಿವೆ. ಇನ್ನು ಈ horanadu ಕಾಫಿ, ಟೀ ಹಾಗೆ ಸಾಂಬಾರ ಪದಾರ್ಥಗಳಿಗೆ ಕೂಡ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಅನ್ನಪೂರ್ಣೆಯ ದರ್ಶನ ಮಾಡೋದ್ರಿಂದ ಆಕೆಯ ಕೃಪಾದೃಷ್ಟಿ ಬಿದ್ರೆ ಜೀವನದುದ್ದಕ್ಕೂ ಯಾವತ್ತಿಗೂ ಆಹಾರ ಧಾನ್ಯಗಳ ಕೊರತೆ ಉಂಟಾಗುವುದಿಲ್ಲ, ಹಸಿವಿನಿಂದ ಬಳಲೋ ಪರಿಸ್ಥಿತಿ ಬರೋದಿಲ್ಲ ಅನ್ನೋ ನಂಬಿಕೆ ಕೂಡ ಇದೆ. ಸ್ನೇಹಿತರೆ, ಈ ದೇವಾಲಯದಲ್ಲಿ ಪ್ರತಿ ವರ್ಷ ಅಕ್ಷಯ ತೃತೀಯವನ್ನ ಬಹಳ ವಿಶೇಷವಾಗಿ ಆಚರಿಸಲಾಗುತ್ತೆ. ಆ ದಿನ ಅನ್ನಪೂರ್ಣೇಶ್ವರಿಯ ಜನ್ಮದಿನವೆಂದು ಹೇಳಲಾಗುತ್ತೆ. ಇನ್ನು ಫೆಬ್ರವರಿ ತಿಂಗಳಲ್ಲಿ 9 ದಿನಗಳ ಕಾಲ ಅನ್ನಪೂರ್ಣೇಶ್ವರಿಗೆ ನವರಾತ್ರಿ ಉತ್ಸವ ಹಾಗೂ 5 ದಿನಗಳ ಕಾಲ ಭವ್ಯ ರಥೋತ್ಸವ ಸೇವೆಯನ್ನ ಕೂಡ ನಡೆಸಲಾಗುತ್ತೆ. ಗೆಳೆಯರೇ, ಹೊರನಾಡಿನ ಈ annapoorneshwari ದೇವಾಲಯದಲ್ಲಿ ಅನ್ನದಾಸೋಹ ನಿರಂತರವಾಗಿ ನಡೆಯುತ್ತೆ. ಇನ್ನು ಇಲ್ಲಿಗೆ ಸಾರಿಗೆ ವ್ಯವಸ್ಥೆಯನ್ನು ಕಲ್ಪಿಸಿ ಅಭಿವೃದ್ಧಿಪಡಿಸಿರೋದ್ರಿಂದ ಹೊರನಾಡಿಗೆ ಭೇಟಿ ನೀಡೋಕೆ ಕಷ್ಟವಾಗೋಲ್ಲ. ಚಿಕ್ಕಮಗಳೂರಿಗೆ ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಶಿವಮೊಗ್ಗಗಳಿಂದ ರೈಲು ವ್ಯವಸ್ಥೆ ಇದೆ. ಪ್ರಮುಖ ನಗರಗಳಿಂದ KSRTC ಹಾಗೆ ಖಾಸಗಿ ಬಸ್ ವ್ಯವಸ್ಥೆ ಕೂಡ ಇದೆ. ವಿಮಾನಯಾನ ಬಳಸೋರು ಮಂಗಳೂರಿಗೆ ಬಂದು ಅಲ್ಲಿಂದ 126 ಕಿಲೋಮೀಟರ್ ದೂರದಲ್ಲಿರೋ ಹೊರನಾಡನ್ನ ತಲುಪಬಹುದು. ಇನ್ನು ಈ ದೇವಾಲಯ ಬೆಂಗಳೂರಿನಿಂದ ಸುಮಾರು 316 ಕಿಲೋಮೀಟರ್, ಚಿಕ್ಕಮಗಳೂರಿನಿಂದ ಸುಮಾರು 100 ಕಿಲೋಮೀಟರ್, ಶೃಂಗೇರಿಯಿಂದ ಕೇವಲ 80 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ಈ ದೇವಾಲಯ ಚಾರ್ಮಾಡಿ ಘಾಟಿಗೆ ಹತ್ತಿರವಿದೆ. ಹೀಗಾಗಿ ಗಂಟೆಗಳ ದೂರದಲ್ಲಿರೋ dharmastala ಶ್ರೀ ಮಂಜುನಾಥ ಕ್ಷೇತ್ರ ಹಾಗೆ kukke ಸುಬ್ರಹ್ಮಣ್ಯಕ್ಕೆ ಕೂಡ ಭೇಟಿ ನೀಡಬಹುದು. ಸ್ನೇಹಿತರೆ, ಇದು ಹೊರನಾಡಿನ annapoorneshwari ದೇವಾಲಯದ ಕುರಿತಾದ ಕಿರು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಮಾಹಿತಿ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.